ನೋಡಿ, ನಾನೇ ಇವತ್ತು ಅಂಜೂರದಲ್ಲಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಇದನ್ನು ನಾನು ತೊಳೆದುಬಿಟ್ಟು ಕುಕ್ಕರಲ್ಲಿ ಒಂದು ಎರಡು ಮೂರು ವಿಸಿಲ್ ನಾನು ಕೂಗಿಸ್ಕೊಳ್ತೀನಿ. ಹಾಗೆ ಮಿಕ್ಸರಲ್ಲಿ ಹಾಕಿದ್ರೆ ಮೆದಗಲ್ಲ ಇದು. ಹಾಗಾಗಿ ನಾನು ತೊಳೆದುಬಿಟ್ಟು ಕುಕ್ಕರಲ್ಲಿ ಇವಾಗ ಮೂರು ಕು ಎರಡು ಕೂಗು ಕೂಗಿಸ್ಕೊಳ್ತೀನಿ. ನಾನು ಕನಕನ ಮುಂಚೆನೇ ರೆಡಿ ಮಾಡಿದ್ದೀನಿ, ಅದಕ್ಕೆ ಕನಕ ರೆಡಿ ಮಾಡಿ ಇಟ್ಟಿದ್ದೀನಿ ಕಲಸಿ. ಮೈದಾ ಸ್ವಲ್ಪ ಒಂದೇ ಒಂದು ಚೂರೇ ಚೂರು ಚಿರೋಟಿ ರವೆ ಎಣ್ಣೆನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇವಾಗ ನಾನು ಕುಕ್ಕರಲ್ಲಿ ಅಂಜೂರನ ಇಟ್ಟು ಮೂರು ಕೂಗು ಕೂಗಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನುಣ್ಣಗೆ ಬೆಂದಿದೆ. ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇವಾಗ ಸ್ವಲ್ಪ ಇದು ಸ್ವೀಟ್ ಕಡಿಮೆ ಇರುತ್ತೆ, ಖರ್ಜೂರದಷ್ಟು ಸ್ವೀಟ್ ಇರಲ್ಲ. ಹಂಗಾಗಿ ಇದಕ್ಕೆ ಸ್ವಲ್ಪ ನಾನು ಆರ್ಗ್ಯಾನಿಕ್ ಬೆಲ್ಲನ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಬೆಲ್ಲ ತಗೋಬ, ಬೆಲ್ಲನ ಹಾಕೊಂಡು ಸ್ವಲ್ಪನೇ ಹಾಕ್ತೀನಿ ಬೆಲ್ಲ. ತೋರಿಸಿ, ಇದು ಅಂಜೂರದ್ದು ರಸ ಬೆಂದಿರೋದು, ತುಂಬ ತಂಪಲ್ಲ ಅಂಜೂರ ಮುಂಚೆನೆ. ಇದಕ್ಕೆ ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಒಂದು ಗ್ಲಾಸಲ್ಲಿ ಸ್ಟೋರೇಜ್ ಮಾಡ್ಕೊಬಿಟ್ಟು ಹಾಗೆ ಬೇಕಾದರೆ ಕುಡಿಬೋದು. ಇದು ತುಂಬ ಒಳ್ಳೆಯದು, ತಂಪು ಇರ್ತದೆ. ಇದು ಸ್ವಲ್ಪನೇ ಹಾಕ್ಕೊಳ್ತೀನಿ, ಒಂದೋಳಷ್ಟು ಹಾಕಿದ್ದೀನಿ. ಇವಾಗ ನಾನು ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ದಪ್ಪ ದಪ್ಪದನ್ನು ಹಾಕಬಾರ್ದು, ರುಬ್ಬೋದಕ್ಕೊಂಥರ ಹಿಂಸೆ ಆಗುತ್ತೆ. ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇದು ರುಬ್ಬಿದ್ದೀನಿ. ಇದನ್ನು ನಾವು ಮತ್ತೆ ಬೇ ನಾವು ಬೇಯಿಸ್ಕೊಂಡ್ವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದನ್ನು ನಾವು ಸ್ವಲ್ಪ ಇನ್ನೂ ಗಟ್ಟಿಗೆ ಆಗಬೇಕಲ್ಲ ನಾವು ತಟ್ಟಬೇಕಂದ್ರೆ, ಅದಕ್ಕೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ ನಾನು. ಅಂದರೆ ಖರ್ಜೂರ ಅಷ್ಟು ಈಸಿಯಾಗಿ ಇದು ರುಬ್ಬೋಕ್ಕೂ ಆಗಲ್ಲ, ಸ್ವಲ್ಪ ಗಟ್ಟಿನೇ ಅಂಜೂರ, ತುಂಬಾ ಸಮಯನೂ ತಗೊಳುತ್ತೆ. ಇವಾಗ ಒಂದು ಏಲಕ್ಕಿನ ನಾನು ಪೌಡರ್ನ ಮಾಡಿ ಹಾಕ್ತೀನಿ. ಒಂದು ಏಲಕ್ಕಿ ಹಾಕೊಂಡ್ಬಿಟ್ಟು ಇದನ್ನು ಬಿಸಿಗಿಡೋಣ. ನಾನು ಇಷ್ಟು ಕ್ವಾಂಟಿಟಿಗೆ ಒಂದು ಮೂರು ಏಲಕ್ಕಿನ ಚೆಚ್ಬಿಟ್ಟು ಹಾಕ್ತೀನಿ.
ಏಲಕ್ಕಿನ ಹಾಕಿದ್ದೀನಿ. ಇವಾಗ ನಾನು ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಒಂದು ಒಂದೂವರೆ ಸ್ಪೂನಷ್ಟು ನಾನು ಹುರ್ಗಡ್ಲೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ನಮಗೆ ತಟ್ಟಕ್ಕೆ ಚೆನ್ನಾಗಿ ಬೈಂಡಿಂಗು ಬರುತ್ತೆ, ಉಂಡುಂಡೆ ಥರ ಅನ್ನೋದಕ್ಕೆ ನಾನು ಹಾಕಿ ಬಿಸಿ ಮಾಡ್ತೀನಿ ಒಂದು ಸ್ವಲ್ಪ. ಮತ್ತು ಈ ಥರ ಬಿಸಿ ಮಾಡ್ಕೊಂಡ್ರೆ ಕೆಟ್ಟೋಗೋದು ಇಲ್ಲ. ಕಡಿಮೆ ಸಿಮ್ಮಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ ಈ ಥರ ಆಗಿದೆ. ಬೇಗನೆ ಒಂದು ಸೆಕೆಂಡ್ ಬಿಟ್ಬಿಟ್ರೆ ತಳ ಹಿಡ್ದಂಗೆ ಆಗ್ಬಿಡ್ತದೆ. ಇದನ್ನು ಈ ಥರ ಮಾಡ್ಕೋಬೇಕು. ಆಮೇಲೆ ನುಣ್ಣಗೆ ಚೆನ್ನಾಗಿ ತಣ್ಣಗೆ ಆರಬೇಕಾಗತ್ತೆ ಇದು. ಇವಾಗ ಆಗಿದೆ ನೋಡಿ, ಉಂಡೆ ಥರನೇ ಆಗಿದೆ. ಫಸ್ಟೇ ಗಟ್ಟಿಗಿದೆ ಇದು. ನಾವು ಒಂದೇ ಒಂಚೂರು ಪುಟಾಣಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಗಟ್ಟಿ ಆಗುತ್ತೆ, ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ ನಮಗೆ. ಒಂದು ಸ್ವಲ್ಪ ಹೊತ್ತು ಆರಲಿ ಸರಿ ಇದು. ಇವಾಗ ಹಸಿಟ್ಟು ಚೆನ್ನಾಗಿ ನೆಂದಿದೆ. ನಾನು ಒಂದರಿಂದ ಒಂದು ಎರಡು ಅವರೇ ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ನಾನು ಉಂಡೆ ಮಾಡ್ಕೊಂಡು ಗಟ್ಟಿ ಆಗಿದೆ, ಚೆನ್ನಾಗಿ ತಣ್ಣಗೆ ಆರಿದೆ. ಅಂಜೂರದ ಒಬ್ಬಟ್ಟಿಂದು ಇದು ಚೆನ್ನಾಗಿ ಆರಿದೆ ಹಿಟ್ಟು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಳೋಣ. ಪೇಪರ್ ಪ ಇದು ಒಬ್ಬಟ್ಟು ಪೇಪರ್ ಆದರೂ ನಡೀತದೆ, ಇಲ್ಲ ಎಣ್ಣೆ ಕವರ್ ಆದರೂ ತಡೀತದೆ ನಡೀತದೆ. ನಾನು ಎಣ್ಣೆ ಕವರನ್ನೇ ತಗೊಂಡೆ. ಒಬ್ಬಟ್ಟು ಕವ ಪೇಪರ್ ಮೇಲಿತ್ತು, ಇನ್ಯಾರು ಹತ್ತುತ್ತಾರೆ ಅಂತ ಅಂದ್ಬಿಟ್ಟು ನಾನು ಕವರ್ನೇ ತಗೊಂಡಿದ್ದೀನಿ. ಇದರಲ್ಲೇ ತಟ್ತೀನಿ. ಸ್ವಲ್ಪನೇ ಹಿಟ್ಟು ಸಾಕು. ನೋಡಿ ಎಷ್ಟು ಗಟ್ಟಿಗಿದೆ ನೋಡಿ ಇದು. ಒಳ್ಳೆ ಮಾಮೂಲು ಬೇಳೆ ಹೂರಣ ಇಷ್ಟು ಗಟ್ಟಿ ಆಗೋದೇ ಇಲ್ಲ, ಅಷ್ಟು ಗಟ್ಟಿ ಇದೆ. ಸುತ್ತ ಹಿಂಗೆ ಕವರ್ ಮಾಡ್ಕೊಬಿಟ್ಟು ಅದರಲ್ಲಿ ಮೇಲೆ ಏನಾನ ಎಕ್ಸಸ್ ಬಂದರೆ ತೆಗಿಬೋದು, ಇಲ್ಲಾಂದರೆ ಹಂಗೇನೆ ಇದು ಮಾಡ್ಕೋಬೋದು. ಅದ್ರ ಮೇಲೆ ಕವರ್ ಹಾಕೊಂಡಾದರೂ ಒತ್ಬೋದು, ಅಥವಾ ಹಿಂಗೆ ಆದ್ರೂ ನೋಡಿ ಈ ಥರ ಒಂಚೂರು ಕಿತ್ತೋಗಲ್ಲ, ಏನಿಲ್ಲ, ತುಂಬಾ ಇದಾಗಿ ಬರುತ್ತೆ. ಗಟ್ಟಿ ಇರೋದ್ರಿಂದ ಹೂರಣ ಒಂಚೂರು ಕಿತ್ತಂಗೆ ಆಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮೋಸ್ಟ್ಲಿ ಅಂಜೂರದ ಒಬ್ಬಟ್ಟು ನಾವೇ ಇದರಲ್ಲಿ ಫಸ್ಟ್ ಮಾಡಿರೋದು ಅಂತ ಕಾಣಿಸುತ್ತೆ, ಅಥವಾ ನಂಗೆ ಗೊತ್ತಿಲ್ಲ, ನನಗೆ ನನಗೆ ಅನ್ನಿಸ್ತು ನಾನೇ ಫಸ್ಟು ಮಾಡಿರೋದು ಅಂದ್ಬಿಟ್ಟು. ನೋಡಿ ಇವಾಗ ಹಿಂಗೆ ತೆಗೆದು ಒಲೆ ಮೇಲೆ ಕವರನ್ನು ದಬ್ಬಾಕಿದ್ರೆ ಆ ಥರ ಬರ ಬರುತ್ತೆ. ಸ್ವಲ್ಪ ಕಮ್ಮಿ ಸಿಮ್ ಮಾಡ್ಕೊಂಡಿದ್ನಲ್ಲ, ಇವಾಗ ಜಾಸ್ತಿ ಮಾಡ್ಕೊಂಡು ಒಂದು ಸ್ವಲ್ಪನೇ ಊರ ಇದು ಅಂಜೂರಕ್ಕೆ ಸುಮಾರು ಒಂದು ಹದಿನೈದು ಈ ನೋಡಿ ಈ ಥರ ಬರುತ್ತೆ, ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು, ಒಳ್ಳೆ ತಿಕ್ನೆಸ್ ಆಗು ಮಾಡ್ಕೊಬೋದು. ನೋಡಿ ಸ್ನೇಹಿತರೆ, ಈ ಥರ ಮಾಡ ಹಾಕಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಈಗ ಅಂಜೂರ ಎಲ್ಲ ತಿನ್ನಲ್ಲ, ತುಂಬ ತಂಪಲ್ವಾ. ನೋಡಿ ಈ ಥರ ನೀವು ಮಾಡ್ಕೊಳ್ಳಿ ಒಂದ್ಸತಿ. ಅಂಜೂರ ಬಾಯಿಗೆಲ್ಲ ತುಂಬ ಒಳ್ಳೆಯದು.